ಇವತ್ತು ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿಯಿಂದ ತಮ್ಮ ಮೂಲಕ ಒಂದು ವಿಚಾರವನ್ನು ಹಂಚ್ಕೊಳ್ಳಲಿಕ್ಕೆ ನಾವು ಬಂದಿದ್ದೇವೆ. ಇವತ್ತು ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿಯ ರಾಜ್ಯ ಕೋಶಾಧ್ಯಕ್ಷರಾಗಿರುವಂಥ ಪಿಂಟು ಜಮಾದಾರರು ನಮ್ಮ ಜೊತೆಯಲ್ಲಿದ್ದಾರೆ. ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಗುಡ್ಬಾ ಹಾಗೂ ರಾಮ್ಲಿಂಗ್ ನಾಟಿಕರ್ ಅವರು, ಇವತ್ತು ಕಮಲಾಪುರ ತಾಲೂಕಿನ ಅಧ್ಯಕ್ಷರಾಗಿರುವಂಥ ಅಂಬರಾಯ್ ಜೋಗ ಅವರು ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರುವಂಥ ಶಿವ ದಣಿಯವರು, ಅದರಂತೆ ಹೋರಾಟ ಸಮಿತಿಯ ಪದಾಧಿಕಾರಿಯಾಗಿರುವಂಥ ರಾಮು ಉಮ್ಮರಿಗೆಯವರು, ನಾವೆಲ್ಲರೂ ಕೂಡ ಈ ಮೂಲಕ ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ತಮಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ತಮ್ಮ ಮುಲ್ ಮುಂದೆ ಬಂದಿದ್ದೇವೆ. ಬಂಧುಗಳೇ, ಇವತ್ತು ಅಕ್ಟೋಬರ್ ಐದನೇ ತಾರೀಕು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಇವತ್ತು ಪಕ್ಷಾತೀತವಾಗಿ ಸಂಘಟನೆ, ಎಲ್ಲ ಸಂಘಟನೆ ಇವತ್ತು ತಳವಾರ ಜನಾಂಗ ಹಾಗೂ ಕೋಲಿ ಕಬ್ಬಲಿಗ ಸಮಿತಿ ಎರಡೂ ಸಂಘಟನೆ ಹಾಗೂ ವಿವಿಧ ಸಮಾಜದಲ್ಲಿರುವಂಥ ಸಂಘಟನೆಗಳು ಸೇರಿ ಎಲ್ಲರೂ ಪಕ್ಷಭೇದ ಮರೆತು ಒಂದು ಪೂರ್ವಭಾವಿ ಸಭೆಯನ್ನು ಅಲ್ಲಿ ನಾವು ಮಾಡಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಸಮಾಜದ ಮೇಲೆ ಆಗ್ತಾ ಇರುವಂಥ ಅನ್ಯಾಯವನ್ನು ಖಂಡಿಸಿ ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಳ್ಳಲಿಕ್ಕೆ ಆ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಅದೇ ರೀತಿ ಇವತ್ತು ತಳವಾರ ಜನಾಂಗ ಕೂಡ ಆಗ್ತಾ ಇರುವಂಥ ಅನ್ಯಾಯ ಸರಿಪಡಿಸಿ ಅವರಿಗೆ ಸಿಂಧುತ್ವ ಪ್ರಮಾಣ ಪತ್ರ, ಅವರಿಗೆ ತಳವಾರ ಜಾತಿಯಲ್ಲಿರುವಂಥ ಪರಿಶಿಷ್ಟ ಪಂಗಡ ಪ್ರಮಾಣ ಪತ್ರ ನೀಡಬೇಕಂತ ಒತ್ತಾಯಿಸಿ ಮತ್ತು ಯಾದಗಿರಿ ಮತ್ತು ಮಾನ್ವಿಯಲ್ಲಿ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿ ಅಪಮಾನ ಮಾಡಿರುವಂಥ ಕಿಡಿಗೇಡಿಗಳನ್ನು ಇವತ್ತು ಗಡೀಪಾರು ಮಾಡಬೇಕಂತ ಒತ್ತಾಯಿಸಿ ಕಲಬುರಗಿಯಲ್ಲಿ ಒಂದು ದೊಡ್ಡ ಪ್ರಮಾಣದ ಹೋರಾಟ ನಾವು ಮಾಡ್ತೇವೆ ಅಂತಂದಾಗ ಇವತ್ತು ಅಲ್ಲಿ ಒಂದು ತಿಂಗಳ ಗಡುವು ಇವತ್ತು ನಮ್ಮ ಎಮ್ ಎಲ್ ಸಿಗಳಾಗಿರುವಂಥ ತಿಪ್ಪಣ್ಣಪ್ಪ ಕಮಕನೂರವರು ಆ ಸಭೆಯಲ್ಲಿ ಒಂದು ತಿಂಗಳ ಗಡುವು ಕೊಡಬೇಕು ಸರ್ಕಾರಕ್ಕೆ, ಅದಾದ ನಂತರ ನೀವು ಹೋರಾಟ ಮಾಡೋಣ, ನಾನು ನಿಮ್ಮ ಜೊತೆ ಬರ್ತೀನಂತ ಅವರು ಹೇಳಿದ ನಂತರ ಇವತ್ತು ನವೆಂಬರ್ ಐದನೇ ತಾರೀಕುವರೆಗೂ ಒಂದು ತಿಂಗಳು ಮುಗೀತದೆ. ಅದಾದ ಮೇಲೆ ನವೆಂಬರ್ ಹದಿನೇಳನೇ ತಾರೀಕು ಸೆವೆಂಟೀನ್ ನವೆಂಬರ್ ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟ ಮಾಡ್ತೇವೆ ಅಂತ ನಾವು ಹೇಳಿಕೆಯನ್ನು ಕೊಟ್ಟಿದ್ದೀವಿ, ಪತ್ರಿಕಾ ಮೂಲಕ ಹೇಳಿಕೆ ಕೊಟ್ಟಿದ್ದೀವಿ. ಅದಾದ ನಂತರ ಇವತ್ತು ಏನು ನಮ್ಮ ಮುತುಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನವಾದ ನಂತರ ಸುಮಾರು ಹದಿನೈದು ದಿನಗಳವರೆಗೆ ಇವತ್ತು ಆ ಒಂದು ಪ್ರಕರಣದ ಬಗ್ಗೆ ಹೋರಾಟಗಳನ್ನು ನಡೆಸುವ ಮೂಲಕ ಇವತ್ತು ಅದಾದ ನಂತರ ಕೂಡ ಇವತ್ತೇನು ಒಂದು ತಿಂಗಳ ಗಡುವು ಮುಗಿದಾಗ ಐದನೇ ತಾರೀಕು ನವೆಂಬರ್ ಆದಾಗ ನಾವು ಈ ಒಂದು ಹೋರಾಟದ ರೂಪುರೇಷ ಸಿದ್ಧಪಡಿಸ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಕೆಲವು ಹಿರಿಯ ನಾಯಕರು ಮತ್ತು ಕೆಲವು ಯುವ ಮುಖಂಡರು ಎಲ್ಲರೂ ಸೇರಿಕೊಂಡು ನಮಗೆ ಏನು ವಿನಂತಿ ಮಾಡಿಕೊಂಡ್ರಪ್ಪ ಅಂದ್ರೆ, ಇವತ್ತು ಈ ಒಂದು ಕಲಬುರಗಿಯಲ್ಲಿ ಮಾಡ್ತಾ ಇರುವಂಥ ಹೋರಾಟ ಸಾಮೂಹಿಕವಾದಂಥ ಹೋರಾಟ ಮಾಡೋಣ. ಇವತ್ತು ಎಲ್ಲ ನಾಯಕರನ್ನು ಸೇರಿಸ್ಕೊಂಡು, ಇವತ್ತು ಎಲ್ಲ ಪಕ್ಷದವರನ್ನು ಸೇರಿಸ್ಕೊಂಡು, ಯಾವುದೇ ಪಕ್ಷ ಭೇದ ಇಲ್ಲಾರ್ದೇ ಎಲ್ಲ ಪಕ್ಷದವ್ರನ್ನ ಸೇರಿಸ್ಕೊಂಡು ಮತ್ತು ಎಲ್ಲ ಹಿರಿಯ ಮತ್ತು ಯುವ ನಾಯಕರುಗಳನ್ನು ಸೇರಿಸ್ಕೊಂಡು ಎಲ್ಲರ ಒಂದು ಅಭಿಪ್ರಾಯವನ್ನು ಪಡೆದು ಇವತ್ತು ಇಪ್ಪತ್ತೆರಡನೇ ತಾರೀಕು, ನವೆಂಬರ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಕಲಬುರಗಿಯಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಆವತ್ತಿನ ದಿನ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಾಮೂಹಿಕವಾದಂಥ ಒಂದು ಹೋರಾಟ. ಇವತ್ತು ಕೋಲಿ ಕಬ್ಬಲಿಗ ಹೋರಾಟ ಸಮಿತಿಯಿಂದ ಮಾತ್ರ ಅಲ್ಲದೇ ಇವತ್ತು ಎಲ್ಲ ಸಂಘಟನೆಗಳು ಎಲ್ಲ ಸಂಘಟನೆಗಳನ್ನು ಬದಿಗಿಟ್ಟು, ಎಲ್ಲ ಪಕ್ಷಗಳನ್ನು ಬದಿಗಿಟ್ಟು ಇವತ್ತು ನಮ್ಮ ಅಂಬಿಗರ ಚೌಡಯ್ಯನವರ ಪೀಠದ ಗುರುಗಳಾಗಿರುವಂಥ ಜಗದ್ಗುರು ಆಗಿರುವಂಥ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮೀಜಿಗಳ ನೇತೃತ್ವ, ಅವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ನಮ್ಮ ಮಲ್ಲಣ್ಣಪ್ಪ ಮಹಾಸ್ವಾಮೀಜಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಸಮಾಜದ ಹೋರಾಟ, ಇದರಲ್ಲಿ ಯಾರ್ದೂ ನೇತೃತ್ವ ಬೇಡ, ಎಲ್ಲರೂ ಸೇರಿಸ್ಕೊಂಡು ಇವತ್ತು ಇಡೀ ಸಮಾಜದ ಒಂದು ನೇತೃತ್ವ. ಇವತ್ತು ನಮ್ಮ ಕೋಲಿ ಕಬ್ಬಲಿಗ ಸಮಾಜದ ಫೈಲು ಇವತ್ತು ಕೇಂದ್ರಕ್ಕೆ ಕಳಿಸಲಿಕ್ಕೆ ಸರ್ಕಾರದ ಮೇಲೆ ಒತ್ತಾಯ ಹೇರುವಂಥ ಒಂದು ಹೋರಾಟ. ಅದೇ ರೀತಿ ಇವತ್ತು ತಳವಾರ ಜನಾಂಗಕ್ಕೆ ಏನು ಆಗ್ತಾ ಇದೆ ಅನ್ಯಾಯ, ಅವರಿಗೆ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ, ಸಿಂಧುತ್ವ ಪ್ರಮಾಣ ಪತ್ರ ಕೂಡ ಕೊಡ್ತಾ ಇಲ್ಲ. ಆ ಅನ್ಯಾಯವನ್ನು ಈ ಕೂಡಲೇ ಸರ್ಕಾರ ಸರಿಪಡಿಸಬೇಕು. ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಸುಮಾರು ಹತ್ತಾರು ಸಾವಿರ ಪ್ರಮಾಣ ಪತ್ರಗಳನ್ನು ಕೊಡ ಕೊಟ್ಟಿದ್ದಾರೆ. ಅದಾದ ನಂತರ ಇವತ್ತು ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ, ಈ ಸರ್ಕಾರದ ಮೇಲೆ ಇವತ್ತು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಈಗಾಗಲೇ ಎಸ್ ಟಿಯಲ್ಲಿ ಇರುವಂಥ ಜನಾಂಗದವರು ಅವರು ಪ್ರಭಾವ ಬೀರಿಸಿ ಅದನ್ನು ತಡೆ ಹಿಡಿದಿದ್ದಾರೆ. ಹೀಗಾಗಿ ಆ ಒಂದು ಪ್ರಮಾಣ ಪತ್ರ ಕೊಡಲೇಬೇಕು, ಕೂಡಲೇ ಇಶ್ಯೂ ಮಾಡಬೇಕಂತ ಒತ್ತಾಯಿಸಿ ಇವತ್ತು ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ಮಾಡಿ ಹೋರಾಟ ಮಾಡೋಣ ಅಂತ ಹೇಳಿ ಎಲ್ಲರೂ ವಿನಂತಿ ಮಾಡಿಕೊಂಡಂತೆ ನಾವೆಲ್ಲರೂ ಕೂಡಿ ಇವತ್ತು ಇಪ್ಪತ್ತೆರಡನೇ ತಾರೀಕು ಕಲಬುರಗಿ ನಗರದಲ್ಲಿ ಒಂದು ಪೂರ್ವಭಾವಿ ಸಭೆ ಮಾಡಿ ಮುಂದಿನ ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಒಂದು ಕಲಬುರಗಿ ಬಂದ್ ಮಾಡುವಂಥ ಒಂದು ಕರೆ ಆಗಬಹುದು, ಅಥವಾ ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರಮಾಣದ ರ್ಯಾಲಿ ಮತ್ತು ಹೋರಾಟ ಎರಡರಲ್ಲಿ ಒಂದು ಮಾಡೋಣ ಅಂತ ಹೇಳಿ ಆ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಿ ಮಾಡಲಿಕ್ಕೆ ನಾವೆಲ್ಲರೂ ತಯಾರಾಗಿದ್ದೇವೆ. ಹೀಗಾಗಿ ಅವತ್ತಿನ ದಿನ ಸಮಾಜದ ಯುವ ನಾಯಕರುಗಳು, ಹಿರಿಯ ಮುಖಂಡರು, ಸಮಾಜ ಬಾಂಧವರು ಆ ಒಂದು ಸಭೆಗೆ ಬಂದು ಆಗಮಿಸಿ ತಮ್ಮ ಸಲಹೆಗಳನ್ನು, ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿ, ಇಲ್ಲಿ ಯಾವುದೇ ಪಕ್ಷ ಬೇಡ, ಯಾವುದೇ ಪಾರ್ಟಿ, ಯಾವುದೇ ಜಾತಿ ಧರ್ಮ ಅಂತಿಲ್ಲ, ಯಾವುದೇ ಸಂಘಟನೆಗಳು, ಇಲ್ಲಿ ಹತ್ತಾರು ಸಂಘಟನೆಗಳು ಇರೋದ್ರಿಂದ ಯಾವುದೇ ಸಂಘಟನೆ ಇಲ್ಲ, ಇಡೀ ಸಮಾಜದ ಒಂದು ನೇತೃತ್ವ.
ಕೋಲಿ ಸಮಾಜದ ಎಲ್ಲ ಹಿರಿಯ ಮತ್ತು ಯುವ ಮುಖಂಡರಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳೋದೇನಂತಂದ್ರೆ, ಕಳೆದ
ಅಕ್ಟೋಬರ್ ಐದು ಮೀಟಿಂಗ್.
ಅಕ್ಟೋಬರ್ ಐದರಂದು ಕನ್ನಡ ಭವನದಲ್ಲಿ ಏನು ಪೂರ್ವಭಾವಿ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಇದೇ ನವೆಂಬರ್ ಹದಿನೇಳರಂದು ಒಂದು ಬೃಹತ್ ಪ್ರತಿಭಟನಾ ಹೋರಾಟ ಮಾಡಬೇಕು ಅಂತ ಹೇಳಿ ಡೇಟ್ ನಿಗದಿ ಮಾಡಿದರು ರಾಜ್ಯ ಎಸ್ ಟಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂಥ ನಮ್ಮ ಸೋದರರು ಲಚ್ಚಪ್ಪಣ್ಣ ಜಮಾದಾರ್ ಅವರು ನೇತೃತ್ವದಲ್ಲಿ. ಈಗ ಸಮಾಜದ ಎಲ್ಲ ಮುಖಂಡರು, ಹಿರಿಯರು ಎಲ್ಲರೂ ಒಂದು ನಿರ್ಣಯ ತಗೊಂಡು ಬರ್ತಕ್ಕಂಥ ಡಿಸೆಂಬರ್ ತಿಂಗಳಲ್ಲಿ ಇಪ್ಪತ್ತೆರಡನೇ ಇದೇ ಇಪ್ಪತ್ತೆರಡು ನವೆಂಬರ್ ಇಪ್ಪತ್ತೆರಡರಂದು ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ. ಆ ಸಭೆಗೆ ಜಿಲ್ಲೆಯ ಎಲ್ಲ ತಾಲೂಕಿನ ಕೋಲಿ ಸಮಾಜದ ಯುವಕರು, ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಸಮಾಜದ ಜೊತೆಯಲ್ಲಿ ಹಂಚ್ಕೊಳ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾರೆ.
ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸರು?
ಅಂಬಾರಾಯ ಜವಳಗಾರ್, ಕಮಲಾ.
ಹೇಳಿ.
ಮೊದಲನೆಯದಾಗಿ ನಮ್ಮ ಮೀಡಿಯಾ ಬಂಧುಗಳಿಗೆ ನಮಸ್ಕರಿಸುತ್ತಾ, ವಿಷಯ ಏನೆಂದರೆ ನಮ್ಮ ಸಮಾಜದಲ್ಲಿ ಅನ್ಯಾಯ ಆಗ್ತಿರತಕ್ಕಂಥದ್ದನ್ನು ಖಂಡಿಸಿ ನಮ್ಮ ಎಸ್ ಟಿ ಹೋರಾಟ ಸಮಿತಿ ರಾಜ್ಯ ಅಧ್ಯಕ್ಷರಾದ ಲಚ್ಚಪ್ಪಣ್ಣ ಜಮಾದಾರವರು ಏನಪ್ಪ ಅಂದ್ರೆ ಹದಿನೇಳು ತಾರೀಕು ಮಾಡ್ಬೇಕಂದಿರು, ಸ್ವಲ್ಪ ಇದು ಆದ ಸಲುವಾಗಿ ಡೇಟ್ ಮುಂದೂಡಿಸಿ ಇಪ್ಪತ್ತೆರಡು ತಾರೀಕು ಪೂರ್ವಭಾವಿ ಸಭೆಯನ್ನು ಕಲಬುರಗಿ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಕನ್ನಡ ಭವನ.
ಸಮಾಜ ಬಂಧುಗಳಿಗೆ ವಿಷಯ ತಿಳಿಸುವುದೇನೆಂದರೆ, ಈ ಸಮಾಜದಲ್ಲಿ ಯಾವುದೇ ಪಾರ್ಟಿ ಪಕ್ಷ ಯಾವುದೂ ಇರೋದಿಲ್ಲ. ಯಾವುದೇ ನಮ್ಮ ಸಮಾಜದಲ್ಲಿ ಯಾವುದು ಸಂಘಟನೆ ಇದು ಸಂಘಟನೆ ಅಂತ ಏನಿಲ್ಲ. ಎಲ್ಲರೂ ತಮ್ಮ ಅನಿಸಿಕೆಗಳನ್ನು ಪೂರ್ವಭಾವಿ ಸಭೆಯಲ್ಲಿ ಬಂದು ಬಂದು ಭಾಗವಹಿಸಿ ತಾವೆಲ್ಲರೂ ತಮ್ಮ ಅನಿಸಿಕೆಗಳನ್ನು ತಿಳಿಸಬೇಕು. ತಾವೆಲ್ಲರೂ ಕುಂತು ಸೇರಿಕೊಂಡಾಗ ಇದು ಒಂದು ಸಮಾಜಕ್ಕೆ ದೊಡ್ಡ ಶಕ್ತಿ ಆಗುತ್ತದೆ ಅಂತೇಳಿ ನಮ್ಮ ಸಮಾಜದ ನಮ್ಮ ಸಮಿತಿ ವತಿಯಿಂದ ಎಲ್ಲ ಸಂಘಟನೆ ಆಗಲಿ, ಇವತ್ತು ಸಮಾಜ ಬಂಧುಗಳು ಯಾವ ನಮ್ಮ ಸೋದರ ಸಮಾಜ ನಮ್ಮ ಸಮಾಜ ಬಂಧುಗಳು ಎಲ್ಲರೂ ತಾವು ಪೂರ್ವಭಾವಿ ಸಭೆಗೆ ಬಂದು ಹಾಜರಾಗಬೇಕೆಂದು.